ನಿಂಗೆ ಹೆಂಡ್ತಿನ ಸಾಕಾಗಲ್ಲ ಅಂದ್ಮೇಲೆ ನಾಲ್ಕು ಜನ ಮಕ್ಳೇನಕ್ಕೆ?
ಏ
ಸುಳ್ಳು ಯಾಕೆ ಹೇಳಿದ್ರಿ ಮತ್ತೆ?
ಏನೋ ಭಯ.
ಕತೆ ಹೇಳಬಾರ್ದು. ಅಲ್ಲಿ ಆರು ತಿಂಗಳು ಹೆಂಗಯ್ಯ ಇದ್ದೆ ನೀನ್ ಹೆಂಡತಿ ಮಕ್ಕಳನ್ನ ಬಿಟ್ಟು?
ಕತೆ ಹೇಳ.
ನಾವೆಲ್ಲ ರೋಡಲ್ಲೆಲ್ಲ ಕ್ಯಾಮ್ರಾ ಹಾಕಿರೋದೇನಕ್ಕೆ? ನಾವು ತಲೆ ಕೆಟ್ಟಿದ್ಯಾ ನಮಗೆ? ಹೇಳಿ.
ಸರ ನಂಬರ್ ಬಂದಾರ ಅಂತ ಇಲ್ಲಿ
ಯಾರು?
ಇದು ಹೆಣ್ಮಕ್ಳು, ಅದಕ್ಕೆ ಕರ್ಕೊಂಡು
ಹಾ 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 ಏನಾಗ್ಬೇಕು ಏನಾಗ್ಬೇಕು ಸರ್?
ಹಾಂ, ಯಾರು?
ಅವ್ರು ಏನಾಗ್ಬೇಕು?
ವಾಲ್ಮೀಕಿ ಕಾಲ
ನಮ್ಮ ನಮ್ಮ ಹೆಣ್ಮಕ್ಳು.
ಇವ್ರ ಹೆಣ್ಣು
ಹೆಂಡತಿ.
ಹಾಂ,
ಇವ್ರ ಹೆಂಡ್ತಿ.
ಆಯ್ತು ಬನ್ನಿ, ಜೋರಾಗಿ ಮಾತಾಡ್ಬೇಕು.
ಜೋರ ಮಾತಾಡ.
ಮೋಟ್ರ್ ಆಫ್ ಮಾಡು ಬಾಪ. ಹೆಂಡ್ತಿನಾ?
ಹಾಂ, ಹೆಣ್ತಿ ಸಿದ್ದೇಶ್ವರ.
ಯಾವ ಊರು ನಿಮ್ದು? ಸಿದ್ದೇಶ್ವರ ನಗರ. ಬನ್ನಿ ಒಳಗೆ ಬನ್ನಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಆ, ಈ ವಿಷಯನ ನಿಮ್ಗೆ ಹೇಳಕ್ ನಾ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ ಬಹಳ ಬೇಜಾರಾಗತ್ತೆ. ಎಷ್ಟು ತಿಂಗಳಾಯ್ತಪ್ಪ ಮನೆ ಬಿಟ್ಟು ಬಂದು ಅವರು?
ಅವ್ರು ಬಂದು ಒಂದು ಆರು ತಿಂಗಳಾಗಿರ್ಬೋದು.
ಆರು ತಿಂಗಳಾಯ್ತು. ಆರು ತಿಂಗಳ ಹಿಂದೆಗಡೆ ಕೆಂಗೇರಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬಸ್ ಸ್ಟಾಪ್ ಹತ್ರ ಒಬ್ರು ತಾಯಿ ಮತ್ತೆ ಎಷ್ಟ್ ಜನ ಮಕ್ಳಪ್ಪ?
ನಾಲ್ಕು ಮಂದಿ,
ನಾಲ್ಕು ಮಂದಿ ಮಕ್ಕಳು. ಎಷ್ಟ್ ಜನ ಹೆಣ್ಣು, ಎಷ್ಟ್ ಜನ ಗಂಡು?
ಒಂದು ಹೆಣ್ಣು ಮೂರು.
ಒಂದ್ ಹೆಣ್ಣು ಮೂರ್ ಗಂಡು. ಏನ್ ಕೆಲಸ ಮಾಡ್ತೀರಾ?
ನಾನು ವ್ಯಾಪಾರ ಮಾಡ್ತೀನಿ ಸರ್.
ವ್ಯಾಪಾರ ಮಾಡ್ತೀರಾ? ಬಸ್ ಸ್ಟಾಪ್ ಅಲ್ಲಿ ಯಾಕೆ ಮಲಗ್ತಿದ್ರು ಅವರು?
ಅವ್ರು ಏನೈತೇನೋ ಸರ, ಒಂದೊಂದು ತಿಂಗಳು ಹಂಗೆ ಮಾಡ್ತಿದ್ರು ಅವರು.
ಹಾ
ಅದು ಏನಾಗೈತೆ ಅನ್ನೋದು ನನಗೂ ಗೊತ್ತಿಲ್ಲ. ಅವತ್ತೊಂದು ದಿವಸ ನಮ್ಮ ತಮ್ಮ ಆರಾಮಿದ್ದಿದ್ದಿಲ್ಲ, ಅವ್ನು ಮೆಂಟಲ್ ಆಗಿದ್ದ.
ಹಾ ಹಾ ಹಾ
ಅದ್ರ ಸಂಬಂಧ ಒಂದು ಸ್ವಲ್ಪ ನಾನು ಡ್ರಿಂಕ್ಸ್ ಮಾಡಿದ್ನೆ.
ಹಾ ಈಗ ಮಾಡಿಲ್ವಾ?
ಏನು ಮಾಡಿಲ್ಲ ಸರ್, ಮಾಡಿಲ್ಲ ರೀ ಸರ್.
ಹಾ ಹೌದಾ? ಈಗ ಮಾಡಿಲ್ವೇನ್ರಿ ಅವರು?
ಹ್ಞೂ,
ಹಾ, ಸತ್ಯ ಹೇಳ್ಬೇಕು.
ಸತ್ಯನೂ ಹೇಳ್ತೇನೆ ರೀ ಸರ್.
ಸ್ಮೆಲ್ ಇಲ್ಲಿ ಬತ್ತೈತ್ ಮತ್ತೆ.
ಏ ಇಲ್ಲ ರೀ ಸರ, ಗುಟ್ಕಾ ಹಾಕೊಂಡು ಗುಟ್ಕಾ ಹಾಕೊಂಡಿದ್ದೇನೆ.
ಹಾ ಆಯ್ತು, ನಾ ನಿಮ್ಗೆ ಹೆಂಡ್ತಿನ ಸಾಕಾಗಲ್ಲ ಅಂದ್ಮೇಲೆ ನಾಲ್ಕು ಜನ ಮಕ್ಳೇನಕ್ಕೆ?
ಏ ಸಾಕಾಕೇನು ರೀ ಸರ, ನಾನೇನು ದುಡ್ದು ಹಾಕೋಂಗಿಲ್ಲ, ಏನು ದುಡಿತೇನೆ, ಎಲ್ಲ ದುಡಿತೇನೆ ರೀ ಸರ.
ಹ್ಮ್ ಏನ್ ದುಡಿತೀಯ? ಏನ್ ಕೆಲಸ ಮಾಡೋದು?
ಏನು ಎಲ್ಲ ವ್ಯಾಪಾರ ಮಾಡ್ಕೊಂಡು ಬರ್ತೀನಿ ರೀ ಸರ. ಒಂದು ನಾಲ್ಕುನೂರು ರೂಪಾಯಿ ಮನಿಗೆ ಕೊಟ್ರೆ ಒಂದು ನೂರು ರೂಪಾಯಿ ನಾ ಖರ್ಚಿಗೆ ಇಟ್ಕೊತೇನೆ.
ಹ್ಮ್ ಹ್ಮ್ ಏನ್ ಕೆಲಸ ಮಾಡೋದು?
ಕೆಲಸ ಅಂದರೆ ವ್ಯಾಪಾರ ಮಾಡ್ತೇನೆ ರೀ.
ಏನ್ ವ್ಯಾಪಾರಪ್ಪ?
ಫೋಟೋ ಫೋಟೋ ವ್ಯಾಪಾರ ಮಾಡೋದು, ಜೀಪ್ ಹಾಕೋದು, ಮತ್ತು ಗೌಂಡಿ ಕೆಲಸಕ್ಕೆ ಹೋಗೋದು, ಬಟ್ಟೆ ಕೆಲಸ ಮಾಡೋದು ಅಂತ ಇಟ್ಕೊಂಡಿದ್ದೀನಿ ಸರ.
ಹಾ ಹಾ ಅಮ್ಮ ಚೆನ್ನಾಗಿ ಇಟ್ಕೋಬೇಕಲ್ಲ ಹೆಂಡತಿ ಮಕ್ಕಳನ್ನ.
ಆದ್ರೆ ಅದೊಂದು ಸ್ವಲ್ಪ ಡ್ರಿಂಕ್ಸ್ ಮಾಡಿದ್ದಕ್ಕೆ ನಮ್ಮ ಹೆಣ್ಮಕ್ಳು ತಲೆ ಕೆಡಿಸ್ಕೊಂಡು ಬಂದ್ಬಿಟ್ಟಾರ.
ಹಾ ಈಗ ಆಯ್ತು, ಎಷ್ಟು ತಿಂಗಳಾಯ್ತು ಮನೆ ಬಿಟ್ಟು ಬಂದು?
ಆರು ತಿಂಗಳಾಯ್ತು.
ಆರು ತಿಂಗಳಿಂದ ಏನಕ್ಕೆ ಬಂದಿಲ್ಲ?
ಎದಕ್ಕೆ ಬಂದು ಒಂದು ಸತಿ ಬಂದಿದ್ದೀವಿ ಸರ ಅಲ್ಲಿ, ಅವರು ಬರಲಿಲ್ಲ, ಬರೋಂಗಿಲ್ಲ ಅಂತ ಹೇಳಿದ್ರಂತ.
ಹ್ಮ್ ಹಾ, ಒಂದ್ ನಿಮಿಷ, ಯಾರ್ಯಾರು ಬಂದಿದ್ರಿ?
ನಾನು ಬನ್ನಿ ಸರ್.
ಇದ್ರಲ್ಲ ನೀವು, ಅವ್ರ ಯಜಮಾನ್ರನ್ನ ಕರ್ಕೊ ಬನ್ನಿ ಅಂತ ಹೇಳಿದೆ ತಾನೆ?
ಹೌದು ಸರ್. ಹೌದು ಸರ್.
ಅವ್ರ ಯಜಮಾನ್ರು ಬಂದಿಲ್ಲ, ಊರಲ್ಲಿದ್ದಾರೆ ಅಂತ ಹೇಳಿದ್ರಿ ತಾನೆ?
ಹೌದು ಸರ್.
ಹಾ, ಅವ್ರ ಯಜಮಾನ ಇಲ್ಲೇ ಇದ್ದ ತಾನೆ ಅವತ್ತು?
ಹೌದು ಸರ್.
ಸುಳ್ಳು ಯಾಕೆ ಹೇಳಿದ್ರಿ ಮತ್ತೆ?
ಏನೋ ಭಯ.
ಒಂದು ನಿಮಿಷ.
ಕತೆ ಹೇಳಬಾರ್ದು, ಕತೆ ಹೇಳಿದ್ರೆ ಅದು ಇಷ್ಟ ಆಗಲ್ಲ.
ಹ್ಞೂ. ಹೌದು ಸರ್.
ನೀವು ನಾವು ಮೋಸ ಅಲ್ಲ, ನೀವು ಮೋಸ.
ಹೌದು.
ಅವತ್ತು ನಿಮ್ಗೆ ನೀವು ಇಲ್ಲಿ ಕರ್ಕ ಬಂದ್ಬಿಟ್ಟು ಆ ಮನೆ ಹಿಂದಗಡೆ ನಿಲ್ಸ್ಬಿಟ್ಟು ಬಂದ್ರೆ ನಾವೇ ನಾವು ಆಶ್ರಮ ನಡೆಸೋರು. ನಾವೆಲ್ಲ ರೋಡಲ್ಲೆಲ್ಲ ಕ್ಯಾಮ್ರಾ ಹಾಕಿರೋದೇನಕ್ಕೆ? ನಾವು ತಲೆ ಕೆಟ್ಟಿದ್ಯಾ ನಮಗೆ?
ಹೌದು ಸರ್.
ನೀವು ದೊಂಬರಾಟ ಆಡ್ತೀರಾ, ನಾವು ದೊಂಬರಾಟ ಆಡೋಕ್ಕಾಗಲ್ಲ ಸರ್. ಜವಾಬ್ದಾರಿಯಾಗಿ ನಡ್ಕೊಬೇಕು. ಆ ಮಕ್ಕಳು ಬಸ್ ಸ್ಟಾಪಲ್ಲಿ ಮಲಗ್ತಿದ್ರು. ಆ ಮಕ್ಕಳ ಪರಿಸ್ಥಿತಿ ನೋಡಿದಿರ ಹೆಂಗಿತ್ತು ಅಂತ? ನೋಡಿದಿರಿಲ್ಲ?
ನೋಡಿ ಸರ್.
ಇವತ್ತು ಹೆಂಗಿದ್ದಾರೆ ಮಕ್ಕಳು?
ಚೆನ್ನಾಗಿದೆ.
ಸ್ಕೂಲ್ಗೆ ಹೋಗ್ತಾ ಇದಾರೆ ಗೊತ್ತಾ ನಿಮ್ಗೆ?
ಹೌದು ಸರ್.
ಸ್ಕೂಲ್ಗೆ ಹೋಗ್ತಾ ಇದಾರೆ ಸರ್. ಇವಾಗ ಬೀದಿಲಿ ಮಲಗಿರೋ ಮಕ್ಕಳನ್ನ ಕರ್ಕೊಂಡ್ ಬಂದು ತಂದೆ ನಾನು ಕರ್ಕೊಂಡು ಹೋಗ್ಬೇಡಿ ಅಂತ ಅಲ್ಲ, ಜವಾಬ್ದಾರಿ ಇಲ್ಲ ಅಂದ್ಮೇಲೆ ನಿಮ್ಗೆ ಯಾಕೆ ಹೆಂಡತಿ ಮಕ್ಳು ಅಂತ ಕೇಳ್ತಾ ಇದ್ದೀನಿ.
ಹೌದು ಹೌದು ಸರ್, ನೀವು ಹೇಳೋ ಮಾತು ಕರೆಕ್ಟ್ ಸರ್.
ಆರು ತಿಂಗಳ ಹಿಂದೆ ನೋಡಿ ಸ್ನೇಹಿತರೆ, ಆರು ತಿಂಗಳ ಹಿಂದೆ ಕೆಂಗೇರಿ ಪೊಲೀಸ್ ಸ್ಟೇಷನ್ ಇಂದ ಈ ಮಕ್ಕಳನ್ನ ಕರ್ಕೊಂಡ್ ಬಂದಿರೋಂಥದ್ದು ನೋಡಿ. ಯಾರು ಹೆಂಡತಿ ಆಗಿರ್ಬೋದು, ಮಕ್ಕಳು ನಾಲ್ಕು ಜನ ಮಕ್ಕಳು ಹೆಂಗಿದ್ದಾರೆ ಅಂತ. ಅದಾದ ಒಂದು ವಾರಕ್ಕೆ ಅವ್ರ ಕಡೆಯವ್ರು ಬರ್ತಾರೆ. ನಾನು ವಿಡಿಯೋ ಹಾಕಿರ್ತೀನಿ ಫೇಸ್ಬುಕ್ ಅಲ್ಲಿ, ಆ ಫೇಸ್ಬುಕ್ ವಿಡಿಯೋ ನೋಡ್ಕೊಂಡು ಬಂದಿರ್ತಾರೆ.
ಹೌದು
ನಾನು ಹೇಳ್ತೀನಿ, ಇವ್ರೊಂದು ಐದಾರು ಜನ ಬಂದಿರ್ತಾರೆ ನೋಡಿ, ಕಳಿಸ್ಕೊಡ್ತೀನಿ, ಅವ್ರ ಯಜಮಾನ್ರನ್ನ ಕರ್ಕೊಂಬನ್ನಿ ಅಂತ ಹೇಳಿರ್ತೀನಿ.
ಹೌದು ಸರ್, ಕರೆಕ್ಟ್ ಐತಿ.
ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ ಸರ್.
ಹೌದು ಹೌದು ಸರ್.
ಅವ್ರ ಯಜಮಾನ್ರು ಬಂದಿಲ್ಲ, ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿದ್ರೆ ಇಲ್ಲ ಸರ್ ನೀವು?
ಇಲ್ಲ, ಹೇಳಿದೆ.
ಅವ್ರ ಯಜಮಾನ್ರು ಎಲ್ಲಿದ್ರು ಅವಾಗ?
ಅಲ್ಲೇ ಸರ್, ಬಿಲ್ಡಿಂಗ್ ಬಿಲ್ಡಿಂಗ್ ಹತ್ರ.
ಎಲ್ಲಿದ್ರು? ಈ ಆಶ್ರಮದಿಂದ ಹಿಂದೆಗಡೆ ನಿಂತಿದ್ರು, ಕರೆಕ್ಟಾ?
ಹೌದು ಸರ್.
ನಮ್ಗೆ ನಮ್ಗೆ ಅಷ್ಟು ಗೊತ್ತಾಗಲ್ವಾ ದಡ್ರ ನಾವು?
ಮತ್ತು ಸುಳ್ಳು చెప్ప ಕರೆಕ್ಟ್ చెప్ప ಸುಳ್ಳು చెప్ప
ಸುಳ್ಳು ಯಾಕೆ ಹೇಳಿದ್ರಿ ಮತ್ತೆ?
ಮತ್ತೇನೋ ಹೊಡಿತಾರ ಬಡಿತಾರ ಅಂತ
ತಪ್ಪಂತ.
ಏನು ಕುಡಿತೀವಿ ಸರ್ ಈಗ?
ಭಯ ಅಂತ ಇರ್ತದಲ್ಲ ಸರ,
ಮತ್ತೆ ಏನಕ್ಕೆ ಭಯ ಇಲ್ಲ?
ಅದಕ್ಕೆ ಸುಮ್ಮನೆ ಮತ್ತೆ ಈಗ ಒಂದು ಆರು ತಿಂಗಳು ಆಗಿರ್ಬೋದು ಸರ್.
ಅಲ್ಲ, ಈಗ ಎಷ್ಟು ತಿಂಗಳಾಯ್ತು? ಆರು ತಿಂಗಳು ಯಾವನ್ ನೋಡ್ಕೊಂತಾನೆ?
ಅದು ಸರಿ ಸರ್.
ಅಲ್ಲ ರೀ, ಆರು ತಿಂಗಳು ನೀನ್ ಹೆಂಡತಿ ಮಕ್ಕಳನ್ನ ನೀನ್ ಎಲ್ಲೋ ಬಿಟ್ಬಿಟ್ಟು ನೀನ್ ನೆಮ್ಮದಿಯಾಗಿದ್ಯಾ ಅಂದ್ರೆ ನಿನ್ನ ಮನಸ್ಥಿತಿ ಎಂಥದ್ದು ಏನಪ್ಪ?
ಅದೇ ನಾನು ನಾನು ಅದೊಂದು ಇಲ್ಲ ರೀ ಸರ ನಂಗೆ.
ಅಲ್ಲಿ ಆರು ತಿಂಗಳು ಹೆಂಗಯ್ಯ ಇದ್ದೆ ನೀನ್ ಹೆಂಡತಿ ಮಕ್ಕಳನ್ನ ಬಿಟ್ಟು?
ನಾನು ಒದ್ದಾಡಕ್ಕೆ ಕುಂತಿದ್ದೀನಿ ಸರ ನಾನು ಈಗ.
ಯಾವ್ದೋ ಊರಲ್ಲಿ ಯಾರೋ ಗೊತ್ತಿಲ್ದಿರೋ ಜಾಗದಲ್ಲಿ ನೀನ್ ಹೆಂಡತಿ ಮಕ್ಕಳನ್ನ ಹೆಂಗ್ ಬಿಟ್ಟಿದ್ದೆ ನೀನು?
ಈಗ ಸರ, ಈಗ ಅವರು ಒಂದು ತಾಯಿ ತಂದಂಗೆ ಒಂದು ಏನೋ ಅವ್ರ ಕಡೆ ಸ್ವಲ್ಪ ಮ್ಯಾಕ ಭೇಟಿ ಹಂಗೆ ಇತ್ತು ಅನ್ನೋದು ಅವ್ರ ಋಣ ಹಂಗಿತ್ತು ರಪ್ಪ ಸಿಕ್ಕಿಬಿಟ್ರ ಕೈಗೆ.
ಋಣ ಅಲ್ಲ ಸರ್ ಇದು, ಇದು ನೋಡಿ ಋಣ ಅಲ್ಲ, ಇದು
ಇಲ್ಲಿಕ್ರು ಇಲ್ಲಿಕ್ರು ಅದೇನು ಆಕಿತ್ತು ಅನ್ನೋದು ಏನೋ ಏನೋ ಆಗ್ಬಿಟ್ಟಿತ್ತು ಅವರು.
ಕುಡ್ದು ದುರಂಕಾರ.
ದುರಾಂಕಾರ. ಮನುಷ್ಯನಿಗೆ ದುರಾಂಕಾರ ಹೆಚ್ಚಾದಾಗ ಈ ರೀತಿ ಆಗತ್ತೆ.
ಅವ್ರಿಗೆ ಅವ್ರಿಗೆ ಹೇಳ್ಬೇಕು ಸರ.
ಕುಡ್ತಾ ಅನ್ನೋದೇ ಜೀವನ ಆಗ್ಬಾರ್ದು.
ಹೌದು ಹೌದು ಸರ್, ಕರೆಕ್ಟ್ ಐತಿ.
ಕುಡ್ತಾ ಎಲ್ರು ಕುಡಿತಾರೆ ಸರ್, ಈ ಪ್ರಪಂಚದಲ್ಲಿ ಕುಡಿಯದೇ ಇರೋರು ಯಾರು ಇಲ್ಲ.
ಹೌದು, ಮಸ್ತಿನ ಸರ್.
ಅರ್ಥ ಆಯ್ತಾ? ನೀನು ಅದೇನೋ ಹೇಳ್ತಾರಲ್ಲ, ತಪ್ಪಾಗಿ ತಿಳ್ಕೊಬೇಡಿ, ನಾಯಿಗಳು ಹುಟ್ಟಿಸ್ತವೆ ಹಂಗನ್ಬಿಟ್ಟು ಬೀದಿಗೆ ಬಿಟ್ಬಿಟ್ರೆ ಮಕ್ಳ ಕತೆ ಏನಾಗ್ಬೇಕು ಸರ್?
ಹೌದು ಸರ್, ಹೌದು ಹೌದು. ಅದು ಅದು ಒಪ್ಪಂತ ಅಲ್ಲ ಸರ್ ಅದು.
ಹ, ಈಗ ನಾಲ್ಕೈದು ದಿನ ಒಂದ್ ವಾರ ಬಸ್ ಸ್ಟಾಪ್ ಅಲ್ಲಿ ಮಲ್ಕೊಂಡು ಈಗ ಬಂದ್ರೆ ಹೆಂಗೆ ಅಂತ ನಿಮ್ಗೆ ಗೊತ್ತು. ಸಣ್ಣ ಸಣ್ಣ ಮಕ್ಕಳನ್ನ ಬಿಡೋದಿಲ್ಲ ಏನ್ರಿ?
ಹೌದು ಸರ್, ಹೌದು ಹೌದು ಸರ್,
ಹೌದು ಸರ್.
ಈಗ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಹೆಣ್ಮಕ್ಳಿಗೆ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಮಾಡ್ತಿದ್ರಿ? ಯಾರನ್ನ ಕೇಳ್ತಿದ್ರಿ? ಯಾರಿಗ್ ಕಂಪ್ಲೇಂಟ್ ಕೊಡ್ತೀರಾ? ಈಗ ಆರ್ ತಿಂಗಳಾದ್ಮೇಲೆ ಸ್ಕೂಲಿಗೆ ಸೇರ್ಸಿದ್ಮೇಲೆ ದೊಡ್ಡದಾಗಿ ಬಂದ್ಬಿಟ್ಟಿದೀರಾ, ನಾನು ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ ಅಂತ. ಈಗ ಸ್ಕೂಲ್ಗೆ ನಾವೇನು ಆನ್ಸರ್ ಮಾಡ್ಬೇಕು?
ಹೌದು ಸರ್. ಹಂಗೆ
ನಾವೇನ್ರಿ ಆನ್ಸರ್ ಮಾಡ್ಬೇಕು ಸ್ಕೂಲ್ಗೆ? ನಾವು ತಗೊಂಡು ಹೊಡ್ಸ್ಕೊಬೇಕಾ ಅವ್ರ ಕೈಲಿ?
ಏನಾಗ್ತೈತಿ ಸರ್?
ಹಾ, ಏನ್ರಿ?
ಇಲ್ಲ ಸರ, ಅದೇನಿಲ್ಲ.
ಹಾ,
ನೀವು ಯಾಕೆ ಹೊಡ್ಸ್ಕೊಂತೀರಿ ಸರ?
ಮತ್ತಿನ್ನೇನು ಇನ್ನೇನು ನೀವು ಮಾಡೋ ಕೆಲ್ಸಗಳಿಗೆ ನಾವು ಓಡಿಸ್ಕೊಳ್ದು ಇನ್ಯಾರು ಓಡಿಸ್ಕೊಂತಾರೆ?
ನಾವು ನಾವು ಹೊಡ್ಸ್ಕೋಬೇಕು ರೀ ಸರ.
ಹಾ, ಕಟ್ಕೊಂಡ್ ಹೆಂಡತಿ ಮೇಲೆ ನಿನಗೆ ಜವಾಬ್ದಾರಿ ಇಲ್ಲ, ನೀನ್ ಆರು ತಿಂಗಳು ಬಿಟ್ಕೊಂಡು ಎಲ್ಲೋ ಹೋಗಿದ್ದಾರೆ, ಬಿಟ್ಬಿಟ್ಟು ನೀನ್ ಯಾವಾಗಲೋ ಬಂದ್ರೆ ಎಷ್ಟು?
ಕಾದ ಆ ಪದ್ಧತಿ ಕಾದ ಸರ್. ಹೌದು ಸರ್, ಕರೆಕ್ಟ್ ಸರ್ ನೀವು ಹೇಳೋದು.
ಆ ಆಯ್ತು ಸರ್, ಒಂದ್ ವಾರ ಆಯ್ತಾ, ಹದಿನೈದು ದಿವಸ ಆಯ್ತಾ, ಗೊತ್ತಾಯ್ತು ತಾನೇ, ಇಲ್ಲಿ ಬರ್ಬೇಕು, ಮಾತಾಡ್ ಕರ್ಕೊಂಡು ಹೋಗ್ಬೇಕಲ್ಲ.
ಹೌದು ಸರ್, ಹೌದು, ಮಾತಾಡಿ ಕರ್ಕೊಂಡು ಹೋಗ್ಬೇಕು.
ನೀನ್ ಬಂದ್ಬಿಟ್ಟು ಗೋಡೆ ಹಿಂದಗಡೆ ನಿಂತ್ಕೊಂಡ್ಬಿಟ್ಟು ಅವ್ರು ಬರಲ್ಲ.
ಅಟೆಂಡೆನ್ಸ್ ಸರ್ ತಪ್ಪತ್ತದ.
ಅದು ನಾರ್ಮಲ್ ಆಗು ಬಂದಿರ್ಲಿಲ್ಲ ಅವರು, ಫುಲ್ಲು ಕುಡ್ದ್ಬಿಟ್ಟವ್ರೆ. ಆಚೆ ಬಂದು ಗೇಟ್ ಹತ್ರ ಹೇಳ್ತಿದ್ರು ಅವರು, ಫುಲ್ಲು ಕುಡ್ದ್ಬಿಟ್ಟು ಬಂದಿದ್ದವರು.
ಈಗ್ಲೂ ಹೇಳ್ತೀನಲ್ಲ, ಈಗ್ಲೂ ಆ ಮನುಷ್ಯನ್ ಬದ್ಲಾಗಿಲ್ಲ. ನಾನು ಹೇಳ್ತೀನಿ, ಸತ್ಯ ಮಾಡಿ ಹೇಳ್ತೀನಿ ಸ್ನೇಹಿತರೆ, ಇವ್ರ ಲೈಫಲ್ಲೂ ನೋಡಿ ನಾವು ಬೈಬಾರ್ದು, ನಾವೇನ್ ಕೊಟ್ಬಿಟ್ಟಿಲ್ಲ ಅವ್ರಿಗೆ. ನಾನು ಒಂದೇ ಮಾತು ಹೇಳೋದು, ಇವ್ರ ಲೈಫಲ್ಲಿ ಇವ್ರು ಉದ್ಧಾರ ಆಗಲ್ಲ. ಇವ್ರು ಬರೀ ಕುಡ್ತಾನೆ ಜೀವನ ಆಗ್ಬಾರ್ದ್ರಿ ಈ ಮನುಷ್ಯನ್ಗೆ. ನಾಲ್ಕು ಜನ, ಮೂರ್ ಜನನ ಹೆಣ್ಮಕ್ಳು ಇಷ್ಟಮ್ಮ, ಮೂರ್ ಜನ ಹೆಣ್ಮಕ್ಳವೆ.
ಮೂರ್ ಜನ ಗಂಡು ಮಕ್ಳು, ಒಂದ್ ಹೆಣ್ಮಗು.
ಆ ನಮ್ಗಿರೋ ಒಂದ್ ಹೆಣ್ಮಗುನೇ ನೋಡ್ಕೊಳಕ್ ನಮ್ಗೆ ಆಗಲ್ಲ, ಅಷ್ಟ್ ಕಷ್ಟ ಐತಿ. ಏನಣ್ಣ? ಆ ನೀವು ಕುಡ್ದು ಬಿಟ್ಟು ಎಲ್ಲಂದ್ರ ಅಲ್ಲಿ ನೀನ್ ಮನಿಕೋ, ಆ ಮಕ್ಳು ಪಾಡ್ಗೆ ಅವ್ರು ಭಿಕ್ಷೆ ಬಿಡ್ತಾರೆ. ಭಿಕ್ಷುಕರ ಸಂಖ್ಯೆ ಮತ್ತೆ ಏನಕ್ಕೆ ಜಾಸ್ತಿ ಆಗುತ್ತೆ ಹೇಳ್ರಿ? ನಿಮ್ಮಂತವ್ರಿಂದಾನೆ. ಒಬ್ಬೊಬ್ರು ಐದೈದಾರು ಆರಾರು ಜನ ಮಕ್ಳು ಹುಟ್ಸ್ಬಿಟ್ಟು ರೋಡ್ಗೆ ಬಿಟ್ರೆ ಇನ್ನೇನಾಯ್ತದೆ? ತಪ್ಪು ತಿಳ್ಕೊಳ್ಬೇಡ್ರಿ ಯಜಮಾನ್ರೆ.
ಇಲ್ಲ ಸರ್, ಕರೆಕ್ಟ್ ಸರ್ ಹೇಳಿದ್ ನೀವು, ಅದಕ್ಕೇನು ತಪ್ಪಿಲ್ಲ.
ಈ ತರ ಸಾವಿರ ಪ್ರಾಬ್ಲಮ್ಗಳು ಸಾಲ್ವ್ ಮಾಡ್ತೀವಿ.
ಹೌದು ಸರ್, ನೋಡಿ ಸರ್.
ನೀನ್ ಎಲ್ಲೋ ಬಿಟ್ಬಿಟ್ಟು ಹೆಂಗೋ ಬಂದ್ಬಿಟ್ರೆ ಯಾರು ಜವಾಬ್ದಾರರು? ಕರಿಯಮ್ಮ ಯಮ್ಮನ್ನ, ಆ ಮಕ್ಕಳನ್ನೂ ಕರ್ಕೊಬಮ್ಮ ಇಲ್ಲಿ. ನೋಡ್ರಿ ಅವ್ರು ಯಾವ ಹುಟ್ಟಲ್ಲ ಅವ್ರೆ ಅಂತ.
ಹೌದು ಸರ್, ಕೊಡಿ. ನೀವು ನೀವು ಕೆಲ್ಸಗಳವ.
ಈಗ ಸ್ಟೇಷನ್ಗೆ ಹೋಗಿ ಲೆಟರ್ ತರ್ಬೇಕಾಗುತ್ತೆ ನೀವು.
ಹೌದು ಸರ.
ಹ್ಮ್ ತರ್ಬೇಕು ಸರ್. ಹೆಣ್ಮಕ್ಳು ಮಕ್ಳು ಇರೋದು ಇದು, ಬೇರೆ ಯಾರಾಗಿದ್ರೆ ಲೆಟರ್ ಮಾಡಿ ಕಳ್ಸಿಬಿಡ್ತಾ ಇದ್ದೆ. ಸ್ಟೇಷನ್ ಹೋಗಿ ಲೆಟರ್ ತರ್ಬೇಕು ನೀವು.
ಇದನ್ನು.
ಹತ್ರ ಬರಮ್ಮ. ಸ್ನೇಹಿತರ ನೋಡ್ಬೋದು, ನಾಲ್ಕು ಜನ ಮಕ್ಕಳು, ಆ ಯಮ್ಮ ಮರಿಯಮ್ಮ ಅನ್ಬಿಟ್ಟು. ಸೊ ಇವ್ರು ಇಷ್ಟು ಜನ ಪಾಪ ಕೆಂಗೇರಿ ಹತ್ರ ಪೊಲೀಸ್ ಸ್ಟೇಷನ್ ಹತ್ರ ಮಲಗ್ತಿರ್ತಾರೆ ಅಂತ ಹೇಳಿದೀನಿ. ಸೊ ಅಲ್ಲಿಂದ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದು ಬರೋಬ್ಬರಿ ಎಷ್ಟು ತಿಂಗ್ಳಾಯ್ತಮ್ಮ?
ಒಂದು ಏಳು
ಏಳೆಂಟು ತಿಂಗಳು. ಏಳೆಂಟು ತಿಂಗಳಿಂದ ನಿಮ್ ಗಂಡ ಎಲ್ಲೋಗಿದ್ನಮ್ಮ?
ಬಂದಿಲ್ಲ ಅಣ್ಣ ಅವ್ರು.
ಯಾಕೆ ಫಸ್ಟ್ ಟೈಮ್ ಬಂದ್ಬಿಟ್ಟು ನಮ್ಮ ಇಲ್ಲೇ ಇದ್ರಂತೆ, ಬಂದ್ಬಿಟ್ಟು ಹೋದ್ರಂತೆ?
ಏನೂ ಗೊತ್ತಿಲ್ಲ. ಹೌದಣ್ಣ, ಬಂದಿದ್ರಂತೆ, ಇಲ್ಲಿ ಬಂದು ಇಲ್ಲಿ ಬಂದಿಲ್ಲ ಅಣ್ಣ, ಇಲ್ಲಿ ಬಂದೋಗಿಲ್ಲ ಅಣ್ಣ, ನಮಗೂ ಗೊತ್ತಿಲ್ಲ.
ಜೋರಾಗಿ ಮಾತಾಡ್ಬೇಕು. ಹಾ ಹಾ
ನೀನೇ ಹೇಳ್ದಲ್ವಮ್ಮ ನನ್ ಗಂಡ ಅಲ್ಲಿ ಹಿಂದೆ ನಿಂತವನೆ ಮನೆ ಹಿಂದೆ ಅಂತ.
ಹ್ಞೂ ಹೇಳಿದ್ ನಾನು.
ಹಾ ಹಾ
ಅವ್ನು ನೋಡೇನಮ್ಮ, ಅಲ್ಲಿದ್ದಿದ್ದು ನಾನು ನೋಡೇನಿ.
ಹಾ
ನೋಡಿದ್ರು ಬಂದಿಲ್ಲ ಅಂತೇಳಿ ಅವ್ರು ಹೇಳಿದ್ರು.
ಮತ್ತೀಗ ಆರು ತಿಂಗಳಾದ್ಮೇಲೆ ಬಂದವರಲ್ಲಮ್ಮ?
ಆಯ್ತು.
ಹ್ಮ್ ನಂಬಿಕೆ ಆಯ್ತಾ ಕರ್ಕೊಂಡೋಗಿ ಸಾಕ್ತಾರೆ ಅಂತ?
ಅವ್ರು ಸಾಕೋದು ಬೇಡ ಇನ್ನು, ನಾವು ದುಡ್ಕೊಂಡು ತಿಂತೇವಣ್ಣ.
ಹಾ ಈಗ ಸ್ಕೂಲ್ ಮಗುಗ್ ಸ್ಕೂಲ್ಗೆ ಹಾಕಿದೀವಲ್ಲ, ಏನಾಗ್ಬೇಕು ನಮ್ ಕತೆ ಹಂಗಾರೆ? ಹಾ, ಬರ ಮೇಲೆ ಕಡೆ ಬರ. ಈಗ ನಾನು ಸ್ಕೂಲ್ಗೆ ಸೇರ್ಸಕ್ ಮುಂಚೆ ಹೇಳ್ದೆ ತಾನೆ, ಮಾ ಸ್ಕೂಲ್ಗೆ ಹಾಕ್ತಿದ್ದೀನಿ, ಯೋಚನೆ ಮಾಡು, ಅಲ್ಲಿ ಆಮೇಲೆ ನಮಗೆ ಸೇರ್ಸೋದ್ಮೇಲೆ ತೊಂದರೆ ಆಗತ್ತೆ ಅಂತ ಹೇಳಿದ್ನೇ ಇಲ್ಲ? ಹೇಳಿದೀನಿ ಇಲ್ಲ? ಈಗ ನೀನು ಸ್ಕೂಲಿಗೆ ಸೇರ್ಸಿದ್ದೀನಲ್ಲ, ಈಗ ಏನಾಗ್ಬೇಕು ನಾನು? ಹಾ ಹ್ಮ್ ಸರಿ, ಹೋಗ್ತೀರಾ ಇವ್ರ ಜೊತೆ?
ಹೋಗ್ತೇನೆ
ಹಾ, ಜೋರಾಗಿ ಮಾತಾಡ್ಬೇಕು.
ಹೋಗ್ತೇನಣ್ಣ.
ಹೋಗ್ತೀರಾ? ಈಗ ಸ್ಕೂಲ್ಗೆ ಏನ್ ಮಾಡ್ಬೇಕಮ್ಮ? ಹಾ, ಅಲ್ಲ, ಸ್ಕೂಲ್ಗೆ ಏನಂತ ಆನ್ಸರ್ ಮಾಡ್ಬೇಕು? ಆ, ಸ್ನೇಹಿತರೆ ನಮಸ್ಕಾರ. ನೋಡಿ, ನಾವ್ ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ನಮ್ಮ ಮನ್ಸು ಕರಗ್ಬಿಡುತ್ತೆ. ಸೊ ತುಂಬಾ ಕಷ್ಟದಲ್ಲಿ ನಾವು ಅವ್ರಿಗೆ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿರ್ತೀವಿ. ಮಕ್ಳು ಭವಿಷ್ಯ ಹಾಳಾಗ್ಬಾರ್ದು, ನಾವಂತೂ ಓದಕ್ಕಾಗಿಲ್ಲ ಅಂಥದ್ರಲ್ಲಿ ಬೇರೆ ಮಕ್ಳು ಹಾಳಾಗ್ಬಾರ್ದು ಅನ್ನೋ ದೃಷ್ಟಿ ನಮ್ದು. ಇಲ್ಲಿಗೆ ಬಂದ್ಮೇಲೆ ಆ ಸ್ಕೂಲ್ಗಳ ಹತ್ರ ಮಾತಾಡಿ ಕಷ್ಟ ಬಿದ್ದು, ಅವ್ರ ಹತ್ರ ಟಿ ಸಿಗಳಿರಲ್ಲ, ಆದ್ರೂ ಕೂಡ ಶ್ರಮ ಬಿದ್ದು ನೋಡಿ ಆ ಮಗುನ ಸ್ಕೂಲ್ಗೆ ಹೋಗ್ತಾನೆ ಇರಲ್ಲ. ಆ ಮಗುನ ಸ್ಕೂಲಿಗೆ ಸೇರಿಸಿ ಈಗ ಆರು ತಿಂಗಳಾಯ್ತು. ಈಗ ಆರು ತಿಂಗಳಾದ್ಮೇಲೆ ಯಜಮಾನಪ್ಪ ಹುಡಿಕೊಂಬಂದವನೆ, ನಾನು ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ ಅಂತ. ಕರ್ಕೊಂಡೋಗ್ಲಿ, ನಮ್ದೇನು ಬೇಜಾರಿಲ್ಲ. ಆದ್ರೆ ಈ ಮಗುನ ಸ್ಕೂಲಿಗೆ ಸೇರಿಸಿರೋದ್ರಿಂದ ನಾವು ಸ್ಕೂಲ್ಗೆ ಏನು ಆನ್ಸರ್ ಮಾಡಬೇಕು? ಇದೇ ಥರ ಆಗ್ಬಿಟ್ರೆ ನಾವು ನೆಕ್ಸ್ಟ್ ಯಾವ್ದಾದ್ರು ಬೇ ಹುಡುಗನ ಸೇರಿಸ್ತೀವಿ ಅಂದ್ರೆ ನಮ್ಮನ್ನ ಬೇರೆ ಥರ ನೋಡ್ತಾರೆ. ಸೊ ನನಗಂತೂ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಬಟ್ ಹೋಗ್ತೀರಮ್ಮ?
ಹೋಗ್ತೇನೆ.
ಹಾ, ಹೇಗಿದ್ದಮ್ಮ ಆಶ್ರಮದಲ್ಲಿ?
ಹೋಗ್ ಚಲೋ ಐತಣ್ಣ.
ಮಾತಾಡ್ಬೇಕು
ఎక్కువ ಮಾಡಿ ಒತ್ತಿ ಮಾಡಮ್ಮ, ಒತ್ತಿ ಮಾಡಿ బాగుంది చెప్పు.
ಜೋರಾಗಿ ಮಾತಾಡಮ್ಮ, ವಾಯ್ಸ್ ಜೋರಾಗಿ ಇದೆ ಅವ್ರದ್ದು.
ಅಲ್ಲ, ಬಾಗುಂಟಿ ಎಲ್ಲ ಇರೋದೇ ಹೇಳ್ಬೇಕು.
ಅದೇ ಅದೇ ಸರ್.
ಏನಿಲ್ಲ ಅಣ್ಣ, ತಿನ್ನಾಕ ಉಣ್ಣಾಕ ಏನು ಕಡಿಮೆ ಇಲ್ಲ ಅಣ್ಣ. ತಾಯಿ ತವ್ರು ನಮ್ಮ ತವ್ರ ಮನ್ಯಾಗ ಇಷ್ಟು ಇದು ಇಲ್ಲ, ಅಷ್ಟು ಚಲೋ ಅಣ್ಣ ನಮ್ಮ ತಾಯಿ ತಂದೆ ಹಂಗೆ ನೋಡ್ಕೊಂಡಿಲ್ಲ ಅಣ್ಣ ನೀವು.
ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ. ಸ್ನೇಹಿತರೆ, ಇವರು ಕೆಂಗೇರಿ ಪೊಲೀಸ್ ಸ್ಟೇಷನ್ ಇಂದ ಬಂದಿರೋದ್ರಿಂದ ನಾನಿವಾಗ ಅವ್ರನ್ನ ನನ್ನ ವೈಯಕ್ತಿಕ ವಿಚಾರಗಳು ನನಗೆ ಅವಶ್ಯಕತೆ ಇಲ್ಲ, ಅವ್ರ ಭವಿಷ್ಯ ಅವ್ರಿಷ್ಟ. ಸೊ ನಿಮ್ಮೆಲ್ಲರ ಸಮ್ಮುಖಕ್ಕೆ ನಾನು ತೀರಿಸ್ ತಿಳಿಸ್ಬೇಕಾಗಿತ್ತು, ನಾನು ತಿಳಿಸ್ತಾ ಇದ್ದೀನಿ. ಸೊ ಕರ್ಕೊಂಡು ಬಂದಿದ್ದ ದೃಶ್ಯಗಳು ಕೂಡ ತಾವೆಲ್ಲ ನೋಡಿರ್ತೀರಾ. ಸೊ ಇವಾಗ ಅವರನ್ನ ಅವರ ಮನೆಗೆ ಅವರ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀನಪ್ಪ. ಎಲ್ಲಿ ಕರ್ಕೊಂಡು ಹೋಗ್ತೀಯಾ?
ಹ್ಞೂ ಕರ್ಕೊಂಡು ಮನೆ ನಮ್ಮ ಮನೆ ಸಿದ್ದೇಶ್ವರ,
ಯಾವ ಮನೆ? ಎಲ್ಲಿ? ಸಿದ್ದೇಶ್ವರ. ಯಾವ ಊರ ಹತ್ರ?
ಧಾರವಾಡ.
ಜೋರಾಗಿ ಮಾತಾಡಬೇಕು.
ಧಾರವಾಡ.
ಹಾಂ, ಮಕ್ಕಳು
ಮಕ್ಕಳು ಶಾಲೆಗೆ ಸ್ಕೂಲ್ ಸಿದ್ದೇಶ್ವರನ ಶಾಲೆನ ಅದು.
ಯಾವ ಸ್ಕೂಲು? ಹಾಂ, ಎಷ್ಟು ಜನ ಸೇರಿಸಿದ್ಯಾ ಇದುವರೆಗೂ?
ಅಲ್ಲಿ ಅಂದ್ರೆ ಇಬ್ಬರನ್ನ ಸೇರಿಸಿದ್ವಿ.
ಹಾಂ, ಮತ್ತೆ ಎಲ್ಲಿ ಮತ್ತೆ ಸ್ಕೂಲಿಂದ ಏನು ಇನ್ಫಾರ್ಮೇಶನೇ ಬಂದಿಲ್ಲ?
ಇವ್ನು ಬಂದಿತ್ತಲ್ಲ ರೀ ಸರ್, ಇವನು ಒಂದು ಒ ಟಿ ಪಿನೂ ಬಂದೈತಿ.
ಏನಂತ?
ಅದು ಅವರು ಇವರು ರೆಸ್ಪೆಕ್ಟ್ ಮಾಡಿಲ್ಲ. ಅದು ಫೋನ್ಯಾಗ ಬಂದಿತ್ತು ರೀ ಸರ್. ಅದು ಸ್ವಿಚ್ ಆಫ್ ಅಂತ ಐತೆ ಫೋನ್ ಅದು.
ಹ್ಞೂ ಹ್ಞೂ
ಆ ಫೋನ್ಯಾಗ ನಾನು ಭಾಳ ದಿವ್ಸ ಫೋನ್ ಹಚ್ಚಿ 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 ಇದು ಆಯ್ತು. ಅವರು ಫೋನ್ ಹಚ್ಚಲಿಲ್ಲ, ಸ್ವಿಚ್ ಆಫ್ ಆಗಿತ್ತು ಫೋನ್ ಅದು.
ಹ್ಞೂ ಹ್ಞೂ
ಅವರು ಟೀಚರು ಅದು ಸರ್ಗಳು ಮಾತಾಡ್ತಿದ್ರು, ಅದು ಫೋನ್ ಅವ್ರು ರಿಸೀವ್ ಮಾಡಕ್ಕೆ ಕುಂತಿದ್ದು. ಅದೇ ನಂಬರ್ ಕೊಟ್ಟಿದ್ರು ನಮ್ಮವರು.
ಹ್ಞೂ ಈಗ ಆರು ತಿಂಗಳು ಈ ಆಶ್ರಮದಲ್ಲಿ ಇದ್ರಲ್ಲ ಅವರು, ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಮ್ಗೇನಿಲ್ಲ ರೀ ಸರ, ನೀವು ತಾಯಿ ತಂದೆ ಅಂದಂಗೆ ನೋಡ್ಕೊಂಡಿರಿ ಸರ. ಇಲ್ಲಾಂದ್ರೆ ಏನು ಆಕೈತಿ ಏನು ಪರಿಸ್ಥಿತಿ ನಮ್ಗೆ ಗೊತ್ತಿಲ್ಲ. ಒಟ್ಟು ನೀವೇ ಒಂದು ತಂದೆ ತಾಯಿ ಆಗಿದ್ರೆ ಇನ್ನೊಂದು ಸರ್ತಿ ನಾನು ಇಂಥದ್ದೊಂದು ಮಾಡೋದಿಲ್ಲ. ಏನೋ ನಮ್ಮ ಹೆಣ್ಮಕ್ಳು ಒಂದು ತಾಯಿ ಹಂಗೆ ನೋಡ್ಕೊಂಡು ಹೋಗ್ಕೇನ್ರಿ ಸರ.
ಬಾಯಿ ಬಾಯಿ ಮಾತ್ಗಂಗೆ ಆಗ್ಬಾರ್ದು ಅದು.
ಇನ್ನೊಂದು ಸಲ ಹಿಂಗೆ ಮಾಡಿದ್ರಿ ಸರ, ನೀವು ಹೇಳಿದ ಶಿಕ್ಷೆದಾಗ ನಾ ಇರ್ತೇನೆ ರೀ ಸರ್.
ನಾನೇನ್ ಶಿಕ್ಷೆ ಕೊಡಲ್ಲ, ಭಗವಂತನೇ ಕೊಡ್ತಾನೆ.
ಇಲ್ಲ ಸರ್, ಭಗವಂತನ ಕೊಡ್ರಿ ಸರ, ಇನ್ನೊಂದು ಸರ್ತಿ ಹಿಂಗೆ ಮಾಡೋದಿಲ್ಲ.
ಅಣ್ಣ, ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಹೌದು ಸರ, ನೀವು ಹೇಳಿದ ಕರೆಕ್ಟೇ ಸರ. ಈಗ ನಾವೈತೆ ಸರ, ಈಗಂದ್ರೆ ಅವ್ರು ಇಲ್ಲಿ ಇಲ್ಲಿ ಇದ್ದಿದ್ದಕ್ಕೆ ಒಂದು ಅಂದ್ರೆ ನಮಗೊಂದು ವಿಚಾರ ಒಂದು ಆದಂಗೆ ಆಯ್ತು. ಇಲ್ಲಿ ಕೂಡ ಮತ್ತು ಅವರು ಎಲ್ಲೆಲ್ಲಿ ಹೋಗಿ ಏನೇನೋ ಆಗ್ತಿದ್ರು, ಅದು ದೇವ್ರ ಆಟ. ಅದು ದೇವ್ರ ನೋಡಿ ಸರ್.
ಅದೇ ನೀವು ಕಾಪಾಡಲಿಲ್ಲ ಅಂದ್ರೆ ಅವ್ರ ಅನಾಹುತ ಏನಾಗ್ತಿತ್ತು?
ನೀವೇ ಇಲ್ಲಿದ್ದಕ್ಕೆ ಮತ್ತೆ ನಮ್ಗೆ ಒಂಥರ ಆಗ್ಬಿಡ್ತು ಪಾಪ ಅವರು.
ಮಕ್ಕಳು ಬೀದಿ ಪಾಲಾಗ್ತಿದ್ರು, ಯಾರು ಕರ್ಕೊಂಡು ಹೋಗ್ತಿದ್ರು ಗೊತ್ತಿದ್ದಿಲ್ಲ.
ಹ್ಞೂ ಸರ್.
ಏನೋ ನೀವು ಇದನ್ನು ಕಾಪಾಡಿರಿ, ಆಶ್ರಮದಾಗ ಇಟ್ಕೊಂಡಿದ್ರಿ, ಚೆನ್ನಾಗಿ ನೋಡ್ಕೊಂಡಿರಿ.
ನೀವೊಂದು ತಾಯಿ ತಂದೆ ನೀವು ಚೆನ್ನಾಗಿ ನೋಡ್ಕೊಂಡ್ರಿ ಸರ್.
ಈಗೂ ಏನು ಕಳ್ಸೋಕೆ ಬೇಜಾರು ತಿಳ್ಕೊತಾ ಇಲ್ಲ ನೀವು. ಚೆನ್ನಾಗಿ ಕರ್ಕೊಂಡು ಹೋಗಪ್ಪ, ಚೆನ್ನಾಗಿ ನೋಡ್ಕೊಂಡು ಹೇಳ್ತಾ ಇದ್ದೀರಿ. ಅದೇ ಮಕ್ಕಳ ಸ್ಕೂಲ್ ಬಗ್ಗೆ ಸ್ವಲ್ಪ ವಿಚಾರ ಮಾಡಕ್ಕೆ ಕುಂತೀರಿ, ಅದೇ ಒಂದು ಮಂದಿ ಸಮಸ್ಯೆ.
ಹಾ, ಈಗ ಏನಿಲ್ಲ ಸರ್, ನೀವು ನೀವೇನ್ ಮಾಡ್ಬೇಕಂದ್ರೆ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು.
ಹ್ಞೂ ಸರ್.
ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ನಂಬರ್ ತಗೊಳ್ಳಿ, ಫೋನ್ ಮಾಡಿ, ಅಲ್ಲಿ ಲೆಟ್ರ್ ನಾನು ಫೋನ್ ಮಾಡಿ ಹೇಳ್ತೀನಿ, ಅರ್ಥ ಆಯ್ತಾ? ಪೊಲೀಸ್ ಸ್ಟೇಷನ್ ಲೆಟ್ರ್ ಕೊಡ್ತಾರೆ, ಈ ಥರ ನಾನು ಹೆಣ್ಮಕ್ಳು ಕರ್ಕೊಂಡು ಬಂದಿದ್ದೆ, ಇಲ್ಲಿ ನಮ್ಮ ಮಕ್ಕಳು ಇಲ್ಲಿ ಬಂದಿದ್ದಾರೆ, ಈ ಫೋಟೋ ತಗೊಳ್ಳಿ ಒಂದು, ಈ ಥರ ಜನಸ್ನೇಹಿ ಆಶ್ರಮದಲ್ಲಿದ್ದಾರೆ, ನಾವು ನಮ್ಮ ಊರಿಗೆ ಕರ್ಕೊಂಡು ಹೋಗ್ತೀವಿ ಸರ್, ನಮ್ಗೊಂದು ಲೆಟ್ರ್ ಕೊಟ್ಟರೆ ಅವ್ರು ಕಳಿಸ್ಕೊಡ್ತಾರೆ ಅಂತಂತ ಹೇಳಿ ನನಗೆ ಫೋನ್ ಮಾಡ್ತಾರೆ, ಸರಿನಾ?
ಹಾಂ.
ಲೆಟ್ರ್ ತೊಗೊಂಡು ಬಂದು ಮಕ್ಕಳನ್ನ ನೀವು ಕರ್ಕೊಂಡು ಹೋಗ್ಬೋದು. ನಾನು ಒಂದು ಐದಾರು ಗಂಟೆಗೆ ವಾಪಸ್ ಬರ್ತೀನಿ, ಅಷ್ಟೊತ್ತಿಗೆ ನೀವು ಲೆಟ್ರ್ ತೊಗೊಂಡು ಬರಬೇಕು, ಸರಿನಾ ಸರ್? ನೀವು ಲೆಟ್ರ್ ತಗೊಂಡು, ಸರಿನೇನಮ್ಮ? ಅರ್ಥ ಆಯ್ತಾ? ಇಲ್ಲಿ ಹೋಗಿ ಏನು ಕೆಲಸ ಮಾಡ್ತೀರಮ್ಮ?
ದುಡ್ಕೊಂಡು ತಿಂತೀವಿ.
ಆಯ್ತಮ್ಮ, ಎಲ್ಲರಿರಿ, ಚೆನ್ನಾಗಿರಿ, ಸರಿನಾ? ದೇವ್ರು ಒಳ್ಳೇದು ಮಾಡಲಿ. ಹಾ, ಸರಿನಾ ಸರ್? ದಯವಿಟ್ಟು ಸ್ನೇಹಿತರೆ, ನಮ್ಮ ಕೆಲಸ ನಾವು ಮಾಡಿರ್ತೀವಿ, ಅದ್ರ ಬಾಕಿದೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಸೊ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಅವ್ರ ಕುಟುಂಬನ ಒಂದು ಮಾಡಿ ಅವ್ರ ಜೊತೆ ಕಳಿಸ್ಕೊಡ್ತಾ ಇದೀವಿ. ಸೊ ಇನ್ ಮುಂದಕ್ಕಾದ್ರೂ ಅವ್ರು ಚೆನ್ನಾಗಿರ್ಲಿ ಅನ್ನೋದು ನಮ್ಮ ಆಸೆ ಅಷ್ಟೇ. ಸೊ ಸ್ಟೇಷನ್ಗೆ ಹೋಗಿ ಲೆಟರ್ ತೊಗೊಂಡು ಬನ್ನಿ ಸರ್, ಕಳಿಸ್ಕೊಡ್ತೀನಿ. Thank you so much. ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.